ಅಲ್ರಿ, ಏನು ಕಾಯಿ ಕಾಯಿ ಬೆಗಳ್ತಾವ ನೋಡಿ ಬೆಣ್ಣಿ ಬಸವನ್ ನಾಯಿ. ಅಲ್ರಿ, ಏನ್ ಇವ್ನು ಅವನು ಬಾವು ಬಾವು ಬೆಗಳ್ತಾವ ನೋಡಿ ಬೆಣ್ಣಿ ಕಾರ್ಬ್ಯಾಳಿ ಕಿತ್ತಬಾವು ನಾಯಿ. ಅಲ್ರಿ, ನನ್ನ ಮಗಳನ್ನ ಚೀತಿ ನನಗೆ ಹತ್ತೈತಿ ಅಂತಾದ್ರಾಗ ಇವನು ಅವನು ಬಾವು ಬಾವು ಬೆನ್ನತ್ಯಾವ. ನನ್ನೇನು ಬೆದಿಗೆ ಬಂದು ಹೆಣ್ಣಾಯಿ ಮಾಡ್ಯಾನ ಯಾರಿಗೆ ಗೊತ್ತ? ಅಲ್ರಿ, ನನ್ನ ಮಗಳು ಎಷ್ಟು ಹುಡುಕ್ಯಾಡಕತ್ತೀನಿ ಏನು ಸುದ್ದಿ? ಶಾರು ಶಾರಕ್ಕ ಏನ ಭಾಳ ಮಾರ್ಕೇಸಿಂದ ಇಲ್ಲಿ ಎಲ್ಲ ಹುಡುಕ್ಯಾಡಿದ್ರು ಸಿಗೋಳು. ಅವ್ರ ಸಂಗ ನಿಂಗಪ್ಪ ಮಾಡತ್ತಿಲ್ಲಿ ಹೋಗಿರ್ಬೇಕು ಹೇಳಿ ನನಗ. ಯಾಕಂದ್ರ ಅವ ಯಾವಾಗ ಹಿಂಗ ಮಾಡ್ತಾನೋ ಯಾವಾಗ ಹಿಂಗ ಮಾಡ್ತಾನೋ ಒಂದು ಗೊತ್ತಾಗುದಿಲ್ಲ. ಯಾಕಂತ ಕೇಳು, ಅವ ಏನ ಬಾಳಿಕಾಯಿ ತಿನ್ಸ್ಯಾನೋ ಏನ ಸೌತಿಕಾಯಿ ತಿನ್ಸ್ಯಾನೋ ಯಾರಿಗ್ ಗೊತ್ತ? ಶಾರು ಶಾರಕ್ಕ, ಏ ಶಾರು, ಶಾರಕ್ಕ, ಓ ಶಾರು, ಎಲ್ಲಿ ಮುದುಕಿ?
ಯಪ್ಪ ಇಲ್ಲೇ ಅದಿನೋ, ಯಪ್ಪ ಇಲ್ಲೇ ಅದಿನಿ. ನಾವು ನಿನ್ನ ಮುಗ್ದು ಯಾಕೆ ಒದರ್ತಿ, ಯಾಕೆ ಬಾಯ್ ಮಾಡ್ತಿದಿ?
ಆ ಇಲ್ಲಿ ಯಾಕೆ ಬರ್ದು ಬಿದ್ದ ಇವು ಹಸಿರು ಬೈಗಳು ಚೂರು?
ಅವು ಬಳಚೂರಲ್ರಿ ಸಾವ್ಕಾರ.
ಏ ಮಂಗ್ಯಾನ ಮಗನ, ನಿನಗೆ ಯಾವ ನಡ್ಬಾರ್ ಕೇಳಕ್ ಕರ್ಸ್ಯಾನ? ಹೋಗ್ ಕರಿ ಮಾರಿ ಅವನ.
ಯಪ್ಪ ಯಪ್ಪ
ಹೇಳವ. ಏ ಒಳ್ಳೆ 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 ಹುಟ್ಟಿ ಹುಟ್ಟಾಕ ನಿನ್ನ ಅವನು ಬಾಯಿ ಬಂದ್ ಮಾಡ ಮೊದಲ. ಅಲ್ಲ, ಸಟ್ನ ಸಟ್ನ ಸಂತಿಗೆ ಹೋಗಿ ಪೂಜಾ ಸಾಮಾನು ತಗೊಂಬಾರವ ಅಂತ ಹೇಳಿದ್ರ ನಿನ್ನ ಅವನ ಬಳಿ ಒಡ್ಕೊಂಡ್ ಕೈಯಾನ ಚೀಲ ಹರ್ಕೊಂಡ್ ಮತ್ತ ಕಾಲಾನ ಚೈನ ಹರ್ಕೊಂಡ್ ಕಾಲ ಕೆದರ್ಕೊಂಡಿತ್ಯ. ನಿನ್ನ ಅವನು ಮಸಡಿ ನೋಡ್ಕೊರೋ ನಿನ್ನ ಅವನ ಮಕ.
ಅವರು ಸುಮ್ ನಿಂತಿಲ್ರಿ ಸಾವ್ಕಾರ.
ಮತ್ತೆ ನಿನ್ನ ಜೋಡಿ ಟಚ್ ಮಾಡ್ಕೊಂಡಿದ್ದೀರ ಮಗನ.
ಏ ಯಪ್ಪ, ಏನ ಮಾತಾಡ್ತಿದಿ ನೀನ?
ನಿನ್ನ ಅವನ ಅಚ್ಚ ಕನ್ನಡದಾಗ ಬಿಚ್ಚ ಹೇಳಕತ್ತೀನಿ ನನ್ನ ಕಾಮ ಕಸ್ತೂರಿ. ಹೌದು ತಂಗಿ, ಅಂದಂಗ ಇವ್ಯಾವ ಹೆಗ್ಗನ ಮಾರಿ ಹುಡುಗ?
ಯಪ್ಪ ಇವ ಐತಲ್ಲ ನಮ್ ಸಾವ್ಕಾರ ಹೊಲ್ದಾಗ ಕಂಟಿ ಹೊಡಿ ಬಂಟದನ
ಹಾ, ಓಹೋ, ನೀನಾ ಬಗಲಿ ರಾಮಪ್ಪ ಮಾವನ ಮಗ ಕರಿಕುಂಟಿ?
ನಾನು.
ಆ ಹೌದು ತಂಗಿ, ಇವು ಯಾವ ಅಲ್ಲಿ ಹುಟ್ಕೊಂಡವ ಕರಿಕುಂಟಿ? ತಂಗಿ ಏನು ಬೇಡ, ಮನೆಗೆ ಹೋಗು ನಡಿ.
ತಡೀರಿ ತಡೀರಿ ಮುತ್ಯಾರ, ಹಂಗ ಮಾಡ್ಬ್ಯಾಡ್ರಿ ಅಜ್ಜಾರ.
ಮುತ್ತೆ ಅಂದ್ರ ಕೆರು ತೊಂದನ ಹೊಡ್ತನ. ಅಲ್ಲಲೇ ಮಗನ, ನಾನು ನಿನ್ ಕಣ್ಣ ಮುದುಕರ್ಗತೆ ಕಾಣಕತ್ತೀನಿ. ಇದ ಅಂದಿ ಮುದುಕ ಹತ್ತೇಳಿ ಇನ್ನಾಮಿ ಜರ್ ಕಡ್ತಾ ಅಂದೆ ಅಂದ್ರ ನಿನ್ನ ಕಬ್ಬಿನ ಪಡ್ದಾಗ ಹೋದ ಕುತ್ತಿಗೆ ಹಿಚ್ಗೆ ಸಾಯಿ ಕೊಡ್ತೀನ. ಅಲ್ಲಲೇ ಕೊಪ್ಪಳದಾಗ ಹಪ್ಪಳ ತರಿಸಿ ಅದ ಜಾತ್ರೆ ನಾನು ಮ್ಯಾರಿಸಿ ನಾ ನೋಡಿದ ಕನ್ಯಾ ತರಿಸಿ ನನಗ ಮದ್ವಿ ಮಾಡಿ ಕೊಡಾಕ ಬರಾರ್ದಾರ ಅಂತಾದ್ರ ನನ್ನ ಮುತ್ಯಾತಿ ಯಾಕೆ ಕತ್ತಿ ನಿನ್ನ ಕೆರು ತಗೊಂಡ್ ಹೊಡೆದು ನಿನ್ನ ಮೆಂದಿ. ಏ ತಂಗಿ, ಏನು ಬರ್ತೀಯ ಏನು ಕುಂಡ್ರಸದೆ ಕಿವಿ ಗಾಡಿ ಮೇಲೆ
ಏನ್ ಮಾಡ್ತಿ?
ಬರ್ತೀಯ ಏನು ಕಿವಿ ಗಾಡಿ ಮ್ಯಾಗ ಕುಂದ್ರಸ ಅಂದ ಇಟ್ಕ ದಣದ ಅಂತಾಕಿನ.
ಏಯ್, ನಿನ್ನ ಅವನ ಪಿಕ್ಚರ್ ಕಂಟೆ ಹುಡ್ದಾನ ಬಾ.
ನೀನು 3 ಮಿನಿಟ್ ಹುಟ್ಟಿದಾಗಿನ ಬಾ ಮಗಳು ಹೋಗುಣ.
ಊರ್ ಮಿಂಡಿ ಹುಡ್ಸ್ಯಾನ?
ಏ ನಿನ್ನ ಅವನು ಏಳ್ರ ಹುಟ್ಟೇನ
ಯಾರಿಗ್ ಗೊತ್ತ ಎಲ್ಲಿ ಹುಡ್ಸಿ ಅಂತಂದು.
ನಿನಗ ಗೊತ್ತಲ್ಲ?
ಹುಟ್ಟಿಸೋನೇನು ತೆಗ್ದಕಿನ.
ಅಲ್ಲ, ಏನು ಹುಟ್ಟಬೇಕಾ ಹುಟ್ಟಿಯೋ ನಾನು ಅವ್ರ ಕಡೆ ಹುಟ್ಟಿಯೋ?
ಯಾರಿಗ್ ಗೊತ್ತ ಹುಟ್ಟಿಸಕ್ಕೆಲ್ಲ ಕೇಳು.
ಆ
ಬಾ.
ಬಾ.
ನಾವಲ್ಲ, ನಾವಲ್ಲ.
ಏ
ವಾಸು ಸಜ್ಜಿಲಲ್ಲಿ
ವಾಸ್ತು ಸಜ್ಜಲ ಅವನ ಸಜ್ಜಲ
ಏನೋ ಉರುಪಿಲ್ಲ ಬಿರುಸಿಲ್ಲ.
ಆ ಏನ ನಡಿ ಮೊದಲು,
ಏ ಹುಡುಗಿ, ಏ ಹುಡುಗಿ, 90 ತರ್ಸ್ತಿ
ಬಾ. ಏನ ಹುಡುಗ?
ನಡಿ
ಏನ?
120.
ಏನ್ ಕ್ವಾರ್ಟರ್ ತರಿಸ್ತಿ?
ನಡಿ ಮೊದಲ.
ಬೀರ್ ಕುಡಿತೇನ?
ಏ ಹೋಗ್ಬೇಡ ಶಾರು ಶಾರು ಶಾರು, ನಾನು ಬನ್ನಿ ತಡಿ.